ನಾವು ಹುಟ್ಟಿನಿಂದಲೇ ಎರಡು ಭಯಗಳೊಂದಿಗೆ ಹುಟ್ಟಿರ್ತೀವಿ. ಒಂದು ಬೀಳುವ ಭಯ, ಫಿಯರ್ ಆಫ್ ಫಾಲಿಂಗ್. ಎರಡನೇದು ಫಿಯರ್ ಆಫ್ ನಾಯ್ಸ್, ಶಬ್ದದ ಭಯ. ಸಾಮಾನ್ಯ ಭಯ ಒಳ್ಳೆಯದು, ಅಸಹಜ ಭಯ ತುಂಬ ಕೆಟ್ಟದ್ದು. ಯಾವುದರ ಬಗ್ಗೆನೂ ನಿರಂತರವಾಗಿ ಭಯಪಡುವುದು ಪ್ಯಾನಿಕ್ ಅಟ್ಯಾಕ್ಗಳಿಗೆ ಕಾರಣವಾಗುತ್ತದೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ದ ಪವರ್ನಿಂದ ಈ ಅಬ್ನಾರ್ಮಲ್ ಫಿಯರ್, ಅಸಹಜ ಭಯವನ್ನು, ಈ ಪರಿಸ್ಥಿತಿಯನ್ನು ಬದಲಾಯಿಸಬಹುದು. ಫೇಲ್ಯೂರ್ದ ಭಯದಲ್ಲಿದ್ದರೆ ಯಶಸ್ಸಿನತ್ತ ನಿಮ್ಮ ಅಟೆನ್ಷನ್ ಅಥವಾ ಗಮನ ಕೊಡುವುದು ಅವಶ್ಯಕ. ನೀವು ಭಯಪಡುವ ವಿಷಯಗಳು ನಿಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳು ಮಾತ್ರ. ಒಂದು ಸಲ ನಿಮ್ಮ ಭಯವನ್ನು ನೀವೇ ನಿಂತು ನೋಡಿ, ಅಬ್ಸರ್ವ್ ಮಾಡಿ. ನಿಮ್ಮ ಸ್ವಂತ ಆಲೋಚನೆಯನ್ನು ಹೊರತುಪಡಿಸಿ ಬೇರೇನೂ ನಿಮ್ಮನ್ನು ಕಾಡಿಸುವುದಿಲ್ಲ. ಈ ಪವರ್, ಈ ಶಕ್ತಿ ನಿಮ್ಮೊಳಗೆ ಇದೆ. ಇದರಲ್ಲಿ ಸಂಶಯ ಬೇಡವೇ ಬೇಡ. ನೀವು ಯಾವ ಕೆಲಸ ಮಾಡಲು ಭಯಪಡ್ತೀರೋ ಅದೇ ಕೆಲಸ ಮೊದಲು ಮಾಡಿ. ಭಯಕ್ಕಿಂತ ಆತ್ಮವಿಶ್ವಾಸ ಬಲು ದೊಡ್ಡದು. ದೇವರು ಮತ್ತು ಒಳ್ಳೆಯದರಲ್ಲಿ ಇಟ್ಟಿರುವ ನಂಬಿಕೆಗಿಂತ ಶಕ್ತಿಶಾಲಿಯಾದದ್ದು ಯಾವುದೂ ಇಲ್ಲ. ಭಯವು ಮನುಷ್ಯನ ದೊಡ್ಡ ಶತ್ರು. ಪ್ರೀತಿ ಭಯವನ್ನು ಹೊರಹಾಕುತ್ತದೆ. ರಿಟನ್ ಎಕ್ಸಾಮ್ಸ್, ಇಂಟರ್ವ್ಯೂ ಇದರಲ್ಲಿ ಆಗುವ ನಮ್ಮ ಮರೆವಿನ ಹಿಂದೆ ಈ ಭಯ ಇದೆ. ಈಗ ಹಾಲು ಕುಡಿಯುವುದು ಒಳ್ಳೆಯದಲ್ಲ ಅಂತ ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಕಡೆಯಿಂದ ಟ್ರೆಂಡ್ ಶುರುವಾಗಿದೆ. ಬಿಲೀಫ್ನ ವಿರುದ್ಧವಾಗಿ ಹೇಳಿದರೆ ಕೋಪ ಬರುವುದು ಸಹಜ. Do you believe that? ನೀವು ಅದನ್ನು ನಂಬ್ತೀರಾ? ನನಗೆ ಸಾಲಗಾರರ ಭಯ ಇದೆ. ನಾನು ಈ ಹಿಂದೆ ಮಾಡಿದ ತಪ್ಪುಗಳ ಭಯ ಇದೆ. ಅದು ಹೊರ ಜಗತ್ತಿಗೆ ಬಂದರೆ ನನ್ನ ಮಾನ ಹೋಗಬಹುದು. Why do you believe it? ಅದರಲ್ಲಿ ಇನ್ನೂ ನಿಮಗೆ ನಂಬಿಕೆ ಇದೆಯಾ? What you want to believe instead? ಈ ನಂಬಿಕೆ ಬದಲಾಗಿ ಯಾವ ನಂಬಿಕೆ ನೀವು ಬಯಸ್ತೀರಿ? ಹೀಲ್ ಮಾಡಲು ಕಾರಣ ಗೊತ್ತಿರಲೇಬೇಕಂತ ಏನೂ ಇಲ್ಲ. ಅದು ಹೇಗೆ ಬಂತು ಮತ್ತು ಯಾಕೆ ಬಂತು ಅನ್ನುವುದು ಬೇಕಿಲ್ಲ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ 3 ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು 1 ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. Welcome back my dear friends, magical manifest ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಒಂದು ಒಳ್ಳೆಯದು ಆಗಲಿ ಎಂಬ ಉದ್ದೇಶ ಇಟ್ಟುಕೊಂಡೇ ಈ ವಿಡಿಯೋ ಶುರು ಮಾಡುತ್ತಲಿದ್ದೇನೆ. ನೋಡುತ್ತಿರುವ ಎಲ್ಲರ ಆಸೆಗಳು, ಗುರಿಗಳು ಸಂಪೂರ್ಣವಾಗಲಿ. ನಾನು ಯಾವುದಾದ್ರೂ ಕೆಲಸ ಶುರು ಮಾಡುವ ಮುನ್ನ ಇನ್ನು ಮುಂದೆ ಆಲ್ the best ಹೇಳಲ್ಲ, ಬದಲಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಯಾಕೆಂದರೆ ನಿಮ್ಮ ಎಲ್ಲ ಕೆಲಸ ಈಗಾಗಲೇ ಆಗಿ ಹೋಗಿದೆ. ನಾನು ಒಳ್ಳೆಯ ಕೆಲಸಕ್ಕೆ ಹೊರಡುವ ಮುನ್ನ ನನ್ನ ತಾಯಿ ಒಂಚೂರು ಮೊಸರು ಸಕ್ಕರೆ ತಿನ್ನಿಸಿ ಕಳಿಸ್ತಾ ಇದ್ರು. ಅದೇ ರೀತಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಎಲ್ಲವೂ ಶುಭವಾಗಲಿ. ಫಿಯರ್, ಹೆದರಿಕೆ, ಭಯ ಇದನ್ನು ಹೇಗೆ ಓವರ್ಕಮ್ ಮಾಡುವ ಬಗ್ಗೆ ಒಬ್ಬರು ಕಾಮೆಂಟ್ ಮಾಡಿದ್ದರು. ಇವತ್ತಿನ ವಿಡಿಯೋ ಫಿಯರ್, ಹೆದರಿಕೆ, ಭಯ, ಆತಂಕವನ್ನು ನಮ್ಮ ಮನಸ್ಸಿನಿಂದ ಹೇಗೆ ದೂರ ಓಡಿಸುವ ವಿಧಾನದ ಬಗ್ಗೆನೇ ಇದೆ. ನನಗೆ ಇದು 100% ಕೆಲಸ ಮಾಡಿದೆ. ನೀವು ಸಹ ಮಾಡಬಹುದು.
ನಾವು ಹುಟ್ಟಿನಿಂದಲೇ ಎರಡು ಭಯಗಳೊಂದಿಗೆ ಹುಟ್ಟಿರ್ತೀವಿ. ಒಂದು ಬೀಳುವ ಭಯ, ಫಿಯರ್ ಆಫ್ ಫಾಲಿಂಗ್. ಎರಡನೇದ್ದು ಫಿಯರ್ ಆಫ್ ನಾಯ್ಸ್, ಶಬ್ದದ ಭಯ. ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಪ್ರಕೃತಿಯೇ ನಮಗೆ ಕೊಟ್ಟಿರುವ ಒಂದು ಎಚ್ಚರಿಕೆಯ ಗಂಟೆ, ಅಲಾರಾಮ್. ಒಂದು ಕಾರ್ ರಸ್ತೆಯಲ್ಲಿ ಬರುವಾಗ ನಾವು ಪಕ್ಕಕ್ಕೆ ಸರಿತೀವಿ, ಇದು ಒಂದು ಅಲಾರಾಮ್. ಉಳಿದ ಎಲ್ಲ ಭಯಗಳು ನಮ್ಮ ಬಾಲ್ಯಾವಸ್ಥೆಯಿಂದ ಬಂದದ್ದು, ನಮ್ಮ ತಂದೆ ತಾಯಿ, ಬಂಧುಗಳು, ಗುರುಗಳು ಇವರಿಂದ ಬಂದದ್ದು. ಸಾಮಾನ್ಯ ಭಯ ಒಳ್ಳೆಯದು, ಅಸಹಜ ಭಯ ತುಂಬ ಕೆಟ್ಟದ್ದು. ಅಸಹಜ ಭಯ ತುಂಬ ಕೆಟ್ಟದ್ದು ಮತ್ತು ವಿನಾಶಕಾರಿ. ನಿರಂತರವಾಗಿ ಭಯದ ಆಲೋಚನೆಗಳಲ್ಲಿ ತೊಡಗಿಸಿಕೊಳ್ಳುವುದು ಅಸಹಜ ಭಯ ಮತ್ತು ಕಾಂಪ್ಲೆಕ್ಸ್ಗಳಿಗೆ ಕಾರಣವಾಗುತ್ತದೆ. ಯಾವುದರ ಬಗ್ಗೆನೂ ನಿರಂತರವಾಗಿ ಭಯಪಡುವುದು ಪ್ಯಾನಿಕ್ ಅಟ್ಯಾಕ್ಗಳಿಗೆ ಕಾರಣವಾಗುತ್ತದೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ದ ಪವರ್ನಿಂದ ಈ ಅಬ್ನಾರ್ಮಲ್ ಫಿಯರ್, ಅಸಹಜ ಭಯವನ್ನು, ಈ ಪರಿಸ್ಥಿತಿಯನ್ನು ಬದಲಾಯಿಸಬಹುದು. ನಮ್ಮ ಭಯಕ್ಕೆ ವಿರುದ್ಧವಾಗಿರುವ ನಮ್ಮ ಆಸೆ ಬಯಕೆಗಳಿಗೆ ನಮ್ಮ ಇಮಿಡಿಯೇಟ್ ಅಟೆನ್ಷನ್, ತಕ್ಷಣ ಗಮನ ಕೊಡುವುದೇ ಇದಕ್ಕೆ ಔಷಧಿ. ನೀವು ಫೇಲ್ಯೂರ್ದ ಭಯದಲ್ಲಿದ್ದರೆ ಯಶಸ್ಸಿನತ್ತ ನಿಮ್ಮ ಅಟೆನ್ಷನ್ ಅಥವಾ ಗಮನ ಕೊಡುವುದು ಅವಶ್ಯಕ. ನೀವು ಅನಾರೋಗ್ಯದ ಭಯದಲ್ಲಿದ್ದರೆ ಪರಿಪೂರ್ಣ ಆರೋಗ್ಯದ ಮೇಲೆ ಫೋಕಸ್ ಮಾಡಿ. ನೀವು ಆಕ್ಸಿಡೆಂಟದ ಭಯದಲ್ಲಿದ್ದರೆ ದೇವರು ಕೊಡುವ ರಕ್ಷಣೆಯತ್ತ ಗಮನ ಹರಿಸಿ. ನೀವು ಸಾವಿಗೆ ಹೆದರುತ್ತಿದ್ದರೆ ಶಾಶ್ವತ ಜೀವನದ ಮೇಲೆ ನಿಮ್ಮ ಲಕ್ಷ್ಯವನ್ನು ಕೊಡಿ. ದೇವರಿಂದನೇ ಈ ಲೈಫ್, ಈ ಜೀವನ ಆಗಿದ್ದು, ಅದೇ ಜೀವನ, ಅದೇ ಲೈಫ್ ನಮ್ಮ ಜೀವನ. ನೀವು ಯಾವುದಕ್ಕೆ ಹೆದರುತ್ತೀರೋ ಅದರ ಪರಿಹಾರವೇ ನಿಮ್ಮ ಆಸೆ ಬಯಕೆಗಳ ರೂಪದಲ್ಲಿದೆ. ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ನೀವು ಆರೋಗ್ಯವನ್ನು ಬಯಸುತ್ತೀರಿ. ನೀವು ಭಯದ ಕೋಣೆಯಲ್ಲಿ ಬಂಧಿತರಾಗಿದ್ದರೆ ನೀವು ಸ್ವಾತಂತ್ರ್ಯವನ್ನು ಬಯಸುತ್ತೀರಿ. ಒಳ್ಳೆಯದನ್ನು ನಿರೀಕ್ಷಿಸಿ, ಒಳ್ಳೆಯದರ ಮೇಲೆ ಫೋಕಸ್ ಮಾಡಿ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗಲೂ ನಿಮಗೆ ಒಳ್ಳೆಯ ರೂಪದಲ್ಲೇ ಉತ್ತರ ಕೊಡುತ್ತೆ. ಇದು ಎಂದಿಗೂ ವಿಫಲ ಆಗಿಲ್ಲ. ನೀವು ಭಯಪಡುವ ವಿಷಯಗಳು ನಿಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳು ಮಾತ್ರ. ಈ ಆಲೋಚನೆಗಳು ತುಂಬ ಕಿಡಿಗೇಡಿ, ಮತ್ತೆ ಮತ್ತೆ ಹೊಸ ಹೊಸದಾಗಿ ಭಯ ತರುವಂಥ ಆಲೋಚನೆಗಳನ್ನು ತಯಾರು ಮಾಡ್ತಾನೇ ಇರುತ್ತೆ. ನೀವು ಯಾವುದರ ವಿಷಯಕ್ಕೆ ಭಯಪಡ್ತೀರೋ ಅದನ್ನು ನಿಮ್ಮ ಜೀವನದಲ್ಲಿ ಆಗುವಂತೆ ಮಾಡಿ ತೋರಿಸಿಯೇ ಸಿದ್ಧ. ಅದಕ್ಕೆ ಒಳ್ಳೆಯದನ್ನು ಯೋಚಿಸಿ, ಒಂದರ ಹಿಂದೆ ಒಂದು ಒಳ್ಳೆಯದೇ ಬಂದೇ ಬರುವುದು. ಒಂದು ಸಲ ನಿಮ್ಮ ಭಯವನ್ನು ನೀವೇ ನಿಂತು ನೋಡಿ, ಅಬ್ಸರ್ವ್ ಮಾಡಿ, ಅದರ ಕಾರಣ ಹುಡುಕಿ ಅದನ್ನು ನೋಡಿ ಇಷ್ಟೇನಾ ಅಂತ ನಗುವುದನ್ನು ಕಲಿಯಿರಿ. ಇದು ಸಹ ತುಂಬ ಒಳ್ಳೆಯ ಮೆಡಿಸಿನ್, ಔಷಧಿ. ನಿಮ್ಮ ಸ್ವಂತ ಆಲೋಚನೆಯನ್ನು ಹೊರತುಪಡಿಸಿ ಬೇರೇನೂ ನಿಮ್ಮನ್ನು ಕಾಡಿಸುವುದಿಲ್ಲ. ಬೇರೆಯವರ ಬೆದರಿಕೆಗಳಿಗೆ ಯಾವುದೇ ಶಕ್ತಿ ಇಲ್ಲ, ಪವರ್ನೂ ಇಲ್ಲ. ಆ ಬೆದರಿಕೆಗಳಿಗೆ ಪವರ್, ಶಕ್ತಿ ಕೊಟ್ಟರೆ ಮಾತ್ರ ಆ ಬೆದರಿಕೆಗಳು ಜೀವಂತವಾಗಿರುತ್ತವೆ. ಈ ಪವರ್, ಈ ಶಕ್ತಿ ನಿಮ್ಮೊಳಗೆ ಇದೆ. ಯಾವಾಗ ನಿಮ್ಮ ಆಲೋಚನೆಗಳು ಒಳ್ಳೆಯದರ ಕಡೆ ಫೋಕಸ್ ಆಗಿರುತ್ತವೆಯೋ, ಗಾಡ್ಸ್ ಪವರ್, ದೇವರ ಶಕ್ತಿಯು ನಿಮ್ಮ ಆಲೋಚನೆಗಳಲ್ಲಿ ಬರುತ್ತವೆ. ಇದರಲ್ಲಿ ಸಂಶಯ ಬೇಡವೇ ಬೇಡ. ನೀವು ಯಾವ ಕೆಲಸ ಮಾಡಲು ಭಯಪಡ್ತೀರೋ ಅದೇ ಕೆಲಸ ಮೊದಲು ಮಾಡಿ. ಆಗ ಈ ಭಯ ಜೀವಂತ ಇರಲ್ಲ, ಅದರ ಸಾವು ಖಚಿತ. ಡರ್ ಕೆ ಆಗೆ ಜೀತ್ ಹೈ ಇದರ ಆ್ಯಡ್ ನೀವು ನೋಡಿರಬಹುದು. ನಿಮಗೆ ನೀವೇ ಹೇಳಿ, I am going to master this fear. ನಾನು ಈ ಭಯವನ್ನು ನನ್ನ ಕೈಗೆ ತೆಗೆದುಕೊಳ್ತೀನಿ. ಭಯಕ್ಕಿಂತ ಆತ್ಮವಿಶ್ವಾಸ ಬಲು ದೊಡ್ಡದು. Nothing is more powerful than faith in God and good. ದೇವರು ಮತ್ತು ಒಳ್ಳೆಯದರಲ್ಲಿ ಇಟ್ಟಿರುವ ನಂಬಿಕೆಗಿಂತ ಶಕ್ತಿಶಾಲಿಯಾದದ್ದು ಯಾವುದೂ ಇಲ್ಲ. ಭಯವು ಮನುಷ್ಯನ ದೊಡ್ಡ ಶತ್ರು. ಈ ಫೇಲ್ಯೂರ್, ಅನಾರೋಗ್ಯ, ಕೆಟ್ಟ ಸಂಬಂಧ, ಬ್ಯಾಡ್ ರಿಲೇಶನ್ಶಿಪ್ ಇವುಗಳ ಎಲ್ಲ ಹಿಂದೆ ಭಯ ಇದ್ದೇ ಇದೆ. ಪ್ರೀತಿ ಭಯವನ್ನು ಹೊರಹಾಕುತ್ತದೆ. ಭಯದ ವಿರುದ್ಧವಾದ ಕೆಲಸ ಕಾರ್ಯ ಮಾಡಿ, ಒಳ್ಳೆ ಫಲಿತಾಂಶ, ಲಾಭ ಬಂದೇ ಬರುವುದು ನಿಶ್ಚಿತ. ಉದಾಹರಣೆಗೆ, ನಾನು ಸುಂದರವಾಗಿ ಹಾಡುತ್ತೇನೆ ಅಥವಾ ನಾನು ಎಲ್ಲರ ಜೊತೆ ಆತ್ಮವಿಶ್ವಾಸದಿಂದ ಮಾತನಾಡುತ್ತೇನೆ. ರಿಟನ್ ಎಕ್ಸಾಮ್ಸ್, ಇಂಟರ್ವ್ಯೂ ಇದರಲ್ಲಿ ಆಗುವ ನಮ್ಮ ಮರೆವಿನ ಹಿಂದೆ ಈ ಭಯ ಇದೆ. ಆಗ I have perfect memory ಅಂತ ಹೇಳ್ತಾ ಇದ್ದರೆ ಇದನ್ನು ಜಯಿಸಬಹುದು. This is law of your mind. Fear, ಹೆದರಿಕೆ, ಭಯ ಒಂದು ಲೋ ವೈಬ್ರೇಷನ್ ಫ್ರೀಕ್ವೆನ್ಸಿ. ಈ ವೈಬ್ರೇಷನಲ್ ಚಾರ್ಟ್ ನೋಡಿ. ಇದರಲ್ಲಿ ಈ ಭಯ, ಹೆದರಿಕೆ, ಫಿಯರ್ ಈ ಚಾರ್ಟ್ನ ಕೊನೆಯಲ್ಲಿದೆ. ಈ ಫಿಯರ್, ಆತಂಕ, ಭಯ ಇರುವವರೆಗೆ ಯಾವುದೇ ಕೆಲಸ ಕಾರ್ಯ ಮಾಡಲು ಆಗುವುದೇ ಇಲ್ಲ. ಕೆಲಸಗಳನ್ನು ಮುಂದೂಡುತ್ತಲೇ ಇರ್ತೇವೆ. ಆದರೆ ಭಯವನ್ನು ದೂರ ಮಾಡುವುದು ಹೇಳುವಷ್ಟು ಸುಲಭ ಅಲ್ಲ. ಅದು ನಮ್ಮ ಬಾಲ್ಯಾವಸ್ಥೆಯಲ್ಲೇ ಬೆಳೆದು ಬಂದಿರಬಹುದು ಅಥವಾ ಪರಿಸ್ಥಿತಿಯ ಪರಿಣಾಮದಿಂದ ಉದ್ಭವ ಆಗಿರಬಹುದು. ನಮ್ಮ ದೇಹಕ್ಕೆ ಕಾಯಿಲೆ ಬಂದಾಗ ಮೆಡಿಸಿನ್ ಬಳಸ್ತೀವಿ. ಡಿಪ್ರೆಷನ್ ಆದಾಗ ಆ್ಯಂಟಿ ಡಿಪ್ರೆಷನ್ ಮೆಡಿಸಿನ್ ಡಾಕ್ಟರ್ ಕೊಡ್ತಾರೆ. ಅದು ಕೇವಲ ಸಿಂಪ್ಟೋಮ್ಯಾಟಿಕ್ ಟ್ರೀಟ್ಮೆಂಟ್ ಮಾತ್ರ. ಅದರ ಮೂಲ ಏನೆಂದು ಗೊತ್ತಾದಾಗ ಬೇರೆ ಮೆಡಿಸಿನ್ ಕೊಡಬಹುದು. ಅದೇ ರೀತಿ ಈ ಫಿಯರ್ದ, ಭಯದ ಮೂಲ ಕಾರಣ ಹುಡುಕುವುದು ಅತಿ ಅವಶ್ಯಕ. ಈ ಭಯ, ಆತಂಕ ಹುಟ್ಟಿದ್ದು ನಮ್ಮಲ್ಲಿ ಆಳವಾಗಿ ಬೇರೂರಿದ್ದ ನಂಬಿಕೆಗಳಿಂದ. ಈ ಬಿಲೀಫ್, ನಂಬಿಕೆ ಹೇಗೆ ಹುಟ್ಟುತ್ತೆ? ಇದು ಒಂದು ದೊಡ್ಡ ಸಬ್ಜೆಕ್ಟ್. ಇದರ ಮೇಲೆ ಇನ್ನೊಂದು ವಿಡಿಯೋನಲ್ಲಿ ಡಿಸ್ಕಸ್ ಮಾಡೋಣ. ಈಗ ಒಂದು ಉದಾಹರಣೆಯಿಂದ ಈ ಬಿಲೀಫ್, ನಂಬಿಕೆ ಅರ್ಥ ಮಾಡೋಣ. ನಾವು ಚಿಕ್ಕವರಿದ್ದಾಗ ಹಾಲು ಕುಡಿದು ಬೆಳೆದಿದ್ದು ನಿಮಗೆಲ್ಲ ಗೊತ್ತಿದೆ. ಕೆಲವರು ಹಾಲು ಕುಡಿಯಲು ಗಲಾಟೆ ಮಾಡಿದಾಗ ನಮ್ಮ ತಂದೆ ತಾಯಿ ನಮಗೆ ಬುದ್ಧಿ ಹೇಳಿ ಹಾಲು ಕುಡಿಸಿದ್ದು ನೆನಪಿದೆ. ಇದು ಎಷ್ಟೋ ತಲೆಮಾರಿನಿಂದ ನಡೆದುಕೊಂಡ ಬಂದ ಪದ್ಧತಿ, ನಂಬಿಕೆ, ಬಿಲೀಫ್. ಈಗ ಇತ್ತೀಚಿನ ದಿನಗಳಲ್ಲಿ ಈಗ ಹಾಲು ಕುಡಿಯುವುದು ಒಳ್ಳೆಯದಲ್ಲ ಅಂತ ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಕಡೆಯಿಂದ ಟ್ರೆಂಡ್ ಶುರುವಾಗಿದೆ. ಈಗ ನಮಗೆ ಯಾರಾದರೂ ಹಾಲಿನ ಬಗ್ಗೆ ಈ ರೀತಿಯಾಗಿ ಹೇಳಿದರೆ ನಂಬಲು ಕಷ್ಟ.
ಅಂದರೆ ಇದುವರೆಗೆ ಬೆಳೆಸಿಕೊಂಡು ಬಂದಂಥ ನಂಬಿಕೆ, ಬಿಲೀಫ್ನ ವಿರುದ್ಧವಾಗಿ ಹೇಳಿದರೆ ಕೋಪ ಬರುವುದು ಸಹಜ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಬೇಡವಾದ ನಂಬಿಕೆ, ಬಿಲೀಫ್ ಬೇರು ಸಮೇತ ಕಿತ್ತು ಹಾಕುವುದೇ ಈ ಸಮಸ್ಯೆಗೆ ಪರಿಹಾರ. ಅದಕ್ಕೆ ಒಂದು ಪೇಪರ್ನಲ್ಲಿ ಈ 3 ಪ್ರಶ್ನೆಗಳಿಗೆ ಉತ್ತರ ಬರೆದರೆ ಮೂಲ ಕಾರಣ ತಿಳಿಯುವುದು ಅತ್ಯಂತ ಸುಲಭ. ಮೊದಲನೆಯದು, do you believe that? ನೀವು ಅದನ್ನು ನಂಬ್ತೀರಾ? ಉದಾಹರಣೆಗೆ, ನನಗೆ ಬೇರೆಯವರ ಜೊತೆ ಮಾತನಾಡುವುದು ಬೇಡ, ಸದಾ ನನ್ನ ಜೊತೆ ಮೊಬೈಲ್ ಇದ್ದರೆ ಸಾಕು. ನನಗೆ ಜಾಬ್ ಸಿಗ್ತಿಲ್ಲ, ಅದಕ್ಕೆ ಭಯ ಇದೆ. ನನಗೆ ಸಾಲಗಾರರ ಭಯ ಇದೆ. ನಾನು ಈ ಹಿಂದೆ ಮಾಡಿದ ತಪ್ಪುಗಳ ಭಯ ಇದೆ. ಅದು ಹೊರ ಜಗತ್ತಿಗೆ ಬಂದರೆ ನನ್ನ ಮಾನ ಹೋಗಬಹುದು, ಈ ಭಯ. ಮತ್ತೆ ಕೆಲವರಿಗೆ ನಾಯಿ ಅಥವಾ ಯಾವುದೇ ಸಾಕು ಪ್ರಾಣಿ ಕಂಡರೂ ಭಯ ಇರಬಹುದು. ಮತ್ತೆ ಇನ್ನೇನೋ ಕಾರಣಗಳು ಇರಬಹುದು. ಎರಡನೇದಾಗಿ, why do you believe it? ಅದರಲ್ಲಿ ಇನ್ನೂ ನಿಮಗೆ ನಂಬಿಕೆ ಇದೆಯಾ? ಉದಾಹರಣೆಗೆ, ನಿಮಗೆ ಜಾಬ್ ಸಿಗುವುದೇ ಇಲ್ಲ ಅಂತ ನಂಬಿಕೆ ಇದೆಯಾ? ಸಾಲ ತೀರಿಸಲು ಆಗುವುದೇ ಇಲ್ಲ ಅಂತ ನಂಬಿಕೆ ಇದೆಯಾ? ಈ ಹಿಂದೆ ಮಾಡಿದ ತಪ್ಪುಗಳನ್ನು ಸರಿಪಡಿಸಲು ಆಗುವುದೇ ಇಲ್ಲ ಅಂತ ನಂಬಿಕೆ ಇನ್ನೂ ಇದೆಯಾ? ಮೂರನೇದಾಗಿ, what you want to believe instead? ಈ ನಂಬಿಕೆ ಬದಲಾಗಿ ಯಾವ ನಂಬಿಕೆ ನೀವು ಬಯಸ್ತೀರಿ? ಉದಾಹರಣೆಗೆ, ಒಂದು ದಿನ ನನಗೆ ಜಾಬ್ ಸಿಕ್ಕೇ ಸಿಗುತ್ತೆ, ಒಂದು ದಿನ ಈ ಎಲ್ಲ ಸಾಲ ನಾನು ತೀರಿಸುತ್ತೇನೆ, ಒಂದು ದಿನ ಈ ತಪ್ಪುಗಳನ್ನು ನಾನು ಸರಿಪಡಿಸುತ್ತೇನೆ. ಈಗ ನಿಮಗೆ ನಿಮ್ಮದೇ ಆದ ಭಯದ ಮೂಲ ಕಾರಣ ಸಿಕ್ಕಿರಬಹುದು. ಪ್ರಾಬ್ಲಮ್, ಸಮಸ್ಯೆ ಏನೆಂದು ತಿಳಿಯಿತು. ಇನ್ನೂ ಅದರ ಪರಿಹಾರ ಈ ಹೋಪನೋಪನೋನಿಂದ ಹೇಗೆ ಮಾಡುವುದು ನೋಡೋಣ. ಈ ಪ್ರಾಕ್ಟೀಸ್ನಲ್ಲಿ, ಈ ಅಭ್ಯಾಸದಲ್ಲಿ ನಮಗೆ ಒಂದು ದೊಡ್ಡ ಅಡ್ವಾಂಟೇಜ್, ಅಂದರೆ ಒಂದು ದೊಡ್ಡ ಅನುಕೂಲ ಇದೆ. ಇಲ್ಲಿ ಒಂದು ವಿಷಯಕ್ಕೆ ಹೀಲ್ ಮಾಡಲು ಕಾರಣ ಗೊತ್ತಿರಲೇಬೇಕಂತ ಏನೂ ಇಲ್ಲ. ಅದು ಹೇಗೆ ಬಂತು ಮತ್ತು ಯಾಕೆ ಬಂತು ಅನ್ನುವುದು ಬೇಕಿಲ್ಲ. ಸದ್ಯಕ್ಕೆ ನಮಗೆ ಕಾರಣ ಗೊತ್ತಾದರೆ ಅದರ ಮೇಲೆಯೇ ho'oponopono ಅಭ್ಯಾಸ ಮಾಡೋಣ. ಉದಾಹರಣೆಗೆ, ನನಗೆ ಜಾಬ್ ಸಿಕ್ಕಿಲ್ಲ, ಅದಕ್ಕೆ ನನಗೆ ಭಯ ಕಾಡ್ತಾ ಇದೆ ಅಂತ ಅಂದುಕೊಳ್ಳೋಣ. ಇದನ್ನು 5 ಸ್ಟೆಪ್ಗಳಲ್ಲಿ ಮಾಡೋಣ. ಮೊದಲನೆಯ ಸ್ಟೆಪ್, ಒಂದು ಶಾಂತವಾದ ಜಾಗೆಯಲ್ಲಿ ಕುಳಿತುಕೊಳ್ಳಿ. 15 ನಿಮಿಷ ಏನೂ ಡಿಸ್ಟರ್ಬೆನ್ಸ್ ಇರಬಾರದು. ದಿನದ ಯಾವುದೇ ಸಮಯ ಇರಬಹುದು, ಬೆಳಿಗ್ಗೆ, ಮಧ್ಯಾಹ್ನ ಅಥವಾ ರಾತ್ರಿ ಯಾವುದೇ ಆಗಬಹುದು. 3 ದೀರ್ಘ ಶ್ವಾಸ ನಿಶ್ವಾಸ ಮಾಡಿ. ಇದರಿಂದ ಆಲೋಚನೆಗಳ ಜಾತ್ರೆ ಕಡಿಮೆ ಆಗುತ್ತದೆ. ಎರಡನೆಯ ಸ್ಟೆಪ್, ಎಕ್ಸೆಪ್ಟೆನ್ಸ್, ಸ್ವೀಕಾರ. ನಾನು ಹೇಳಿದಂತೆ ನಿಮ್ಮದೇ ಕಾರಣ ಕೊಟ್ಟು ಹೀಗೆ ಹೇಳಿ. ಇದನ್ನು ಮನಸ್ಸಿನಲ್ಲಿ ಹೇಳಬಹುದು ಅಥವಾ ಶಬ್ದ ಮಾಡಿ ಹೇಳಬಹುದು.
ನನಗೆ ಜಾಬ್ ಸಿಗದಿದ್ದಕ್ಕೆ I am sorry. ಇದರ ಭಯ ನನ್ನಲ್ಲಿ ಬಂದದ್ದಕ್ಕೆ I am sorry. Third step, forgiveness, ಕ್ಷಮಾಪಣೆ. ನೀವು ಸಹ ಹೀಗೆ ಹೇಳಬಹುದು, Please forgive me, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಈ ಭಯವನ್ನು ನನ್ನಲ್ಲಿ ಬೆಳೆಸಿಕೊಂಡು ಬಂದದ್ದಕ್ಕೆ ಕ್ಷಮಿಸಿ, forgive me. ಈ ಜಾಬ್ಗೆ ಬೇಕಾದ ತಯಾರಿ ಮಾಡದೆ ಬಿಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸಿ. ಈ ಭಯದಲ್ಲಿ ಇದ್ದದ್ದಕ್ಕೆ ಕ್ಷಮಿಸಿ. ಇವೆರಡನ್ನು ಅಂದರೆ ಮೊದಲನೇ ಸ್ಟೆಪ್ ಮತ್ತು ಎರಡನೇ ಸ್ಟೆಪ್ ಹೇಳುವ ಉದ್ದೇಶ ಏನೆಂದರೆ, ನಮ್ಮ ಅರಿವಿಲ್ಲದೆ ಈ ನೆಗೆಟಿವ್ ಭಾವನೆ ನಮ್ಮ ಮನಸ್ಸು ಮತ್ತು ದೇಹದಲ್ಲಿ ಎಂಟ್ರಿ ಕೊಟ್ಟಿದ್ದರೆ, ಅಂದರೆ ಪ್ರವೇಶಿಸಿದ್ದರೆ, ಅದನ್ನು ನಾವು ಒಪ್ಪಿಕೊಳ್ಳಲು ಹೇಳುತ್ತಿದ್ದೇವೆ. ಮೊದಲನೆಯ ದಿನ ಅಂದರೆ ಆ ನೆಗೆಟಿವ್ ಬಂದಾಗಲೇ ತೆಗೆದುಹಾಕದೆ ನಮ್ಮಲ್ಲಿಯೇ ಇಟ್ಟುಕೊಂಡದ್ದಕ್ಕೆ ಕ್ಷಮಾಪಣೆ ಕೇಳುತ್ತಿದ್ದೇವೆ. ಯಾರಿಗೆ ಕ್ಷಮಾಪಣೆ ಕೇಳುತ್ತಿದ್ದೇವೆ? ಯೂನಿವರ್ಸ್ಗೆ, ನಮ್ಮ ದೈವಕ್ಕೆ, ನಾವು ನಂಬಿಕೊಂಡ ಬಂದ ದೇವರಿಗೆ ನಿಮ್ಮನ್ನು ನೀವು ಕ್ಷಮಿಸಲು ಸಹಾಯ ಮಾಡಲು ಕೇಳುತ್ತಿದ್ದೀರಿ. ಫೋರ್ತ್ ಸ್ಟೆಪ್, ಗ್ರ್ಯಾಟಿಟ್ಯೂಡ್, ಧನ್ಯವಾದ. Thank you universe. ಈ ಭಯಕ್ಕೆ ಸಂಬಂಧಪಟ್ಟ ಎಲ್ಲರ ಅತ್ಯುನ್ನತ ಒಳಿತಿಗಾಗಿ ಈ ಸಮಸ್ಯೆ ಬಗೆಹರಿದಿದೆ. ಈ ಸಮಸ್ಯೆ ಬಗೆಹರಿದ ಬಗ್ಗೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನನ್ನಲ್ಲಿರುವ ಭಯವನ್ನು ಓಡಿಸಿದ್ದಕ್ಕೆ thank you, ಧನ್ಯವಾದಗಳು. ಫಿಫ್ತ್ ಸ್ಟೆಪ್, ಸೆಲ್ಫ್ ಲವ್ ಮತ್ತು ಕಾನ್ಫಿಡೆನ್ಸ್, ಅಂದರೆ ಸ್ವಪ್ರೀತಿ ಮತ್ತು ಆತ್ಮವಿಶ್ವಾಸ. ನನ್ನಲ್ಲಿ ಆಳವಾಗಿ ಬೇರೂರಿದ್ದ ಈ ಫಿಯರ್ ವೈಬ್ರೇಷನ್ ನೀರಿನಂತೆ ಹರಿದು ಹೋಗಿದ್ದಕ್ಕೆ I love you. ನನ್ನಲ್ಲಿ ಅಂಟಿಕೊಂಡ ಕುಳಿತ ಈ ಸ್ಟ್ರಕ್ ಎನರ್ಜಿ, ಈ ನೆಗೆಟಿವ್ ಎನರ್ಜಿ ವೈಬ್ರೇಷನ್ ನೀರಿನಂತೆ ಹರಿದುಕೊಂಡು ಹೋಯಿತು. I love myself. ಈ ರೀತಿಯಾಗಿ ಹೇಳಿ ನೀವು ಈ 5 ಸ್ಟೆಪ್ಗಳನ್ನು ಕಂಪ್ಲೀಟ್ ಮಾಡಿದಿರಿ. ಒಂದು ಸಲ ಆಳವಾದ ಉಸಿರನ್ನು ಒಳ ತೆಗೆದುಕೊಂಡು ದೀರ್ಘವಾಗಿ ಉಸಿರನ್ನು ಬಿಡಿ. ನಿಮಗೆ ಸಮಾಧಾನ ಆಗುವವರೆಗೆ ಈ 4 ವಾಕ್ಯಗಳನ್ನು ಹೇಳಿ. I am sorry, please forgive me, thank you, I love you. ನೀವು ಈ ಪ್ರೀತಿಯ ವೈಬ್ರೇಷನ್ ವ್ಯಕ್ತಪಡಿಸುವ ಮೂಲಕ ನಿಮ್ಮಲ್ಲಿರುವ ನೆಗೆಟಿವ್ ವೈಬ್ರೇಷನ್ ಎನರ್ಜಿ ಹರಿದು ಹೋಗಲು ಶುರುವಾಗುತ್ತೆ. ಇದರಿಂದ ಈ ಯೂನಿವರ್ಸ್ ದೈವದ ಜೊತೆ ಸಂಪರ್ಕ ಸಾಧಿಸಿದಂತಾಗುತ್ತದೆ. ನೀವು ಜೀರೋ ಸ್ಟೇಟ್ ಅಂದರೆ ಶೂನ್ಯ ಸ್ಥಿತಿಗೆ ಬರಲು ಪ್ರಾರಂಭಿಸುತ್ತೀರಿ. ಈ ಜೀರೋ ಸ್ಟೇಟ್ ಶುದ್ಧವಾದ ಪ್ರೀತಿಯಿಂದ ತುಂಬಿರುವುದರಿಂದ ಇಲ್ಲಿ ಯಾವುದೇ ಲಿಮಿಟ್ಸ್, ಮಿತಿಗಳಿಲ್ಲ. ರಿಸಲ್ಟ್, ಫಲಿತಾಂಶ.
ಮುಂದೆ ಏನಾಗುತ್ತದೆ ಎಂಬುದು ಆ ಡಿವಿನಿಟಿ ಅಂದರೆ ಆ ದೈವಿಕತೆಗೆ ಬಿಟ್ಟಿದ್ದು. ನೀವು ಯಾವುದೇ ಒಂದು ಆ್ಯಕ್ಷನ್ ಮಾಡಲು ಇನ್ಸ್ಪೈರ್ ಆಗಬಹುದು. ನಿಮ್ಮ ಮನಸ್ಸಿನಲ್ಲಿ ಒಂದು ಐಡಿಯಾ ಬರಬಹುದು. ಆ ಇನ್ಸ್ಪಿರೇಷನ್, ಸ್ಫೂರ್ತಿ ಏನಾದರೂ ಇರಲಿ, ಮೊದಲು ಅದನ್ನು ಮಾಡಬೇಕು. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಮಾಡಬೇಕಾದ ಆ್ಯಕ್ಷನ್ ಬಗ್ಗೆನೇ ಕನ್ಫ್ಯೂಷನ್ ಇದ್ದರೆ ಏನು ಮಾಡಬೇಕು? ಈ ಕನ್ಫ್ಯೂಷನ್ ಕಾರಣದ ಮೇಲೇ ho'oponopono ಮಾಡುವುದು. ನಮಗೆ ಸ್ಪಷ್ಟವಾದ ಸಂದೇಶ, ಕ್ಲಿಯರ್ ಮೆಸೇಜ್ ಸಿಗುವವರೆಗೆ ಈ ho'oponopono ಅಭ್ಯಾಸ ಮಾಡುವುದು ಒಳ್ಳೆಯದು. ಈ ಸಂದರ್ಭದಲ್ಲಿ ಈ ಒಂದು ಮಾತು ನೆನಪಾಗುತ್ತೆ. If you ask God to make you fearless, he will give you situations to be fearless. ದೇವರನ್ನು ನೀವು ನಿರ್ಭೀತರನ್ನಾಗಿ ಮಾಡುವಂತೆ ಕೇಳಿದರೆ ಆತನು ನಿಮಗೆ ನಿರ್ಭೀತರನ್ನಾಗಿ ಮಾಡುವ ಪರಿಸ್ಥಿತಿ, ಸಂದರ್ಭಗಳನ್ನು ನೀಡುತ್ತಾನೆ. ಈ ಇನ್ಸ್ಪೈರ್ಡ್ ಆ್ಯಕ್ಷನ್ ಬಗ್ಗೆ 1 ಮಿನಿಟ್ ಕತೆ ನನಗೆ ನೆನಪಾಯಿತು. ಒಬ್ಬ ಜೇನುತುಪ್ಪ ಶೇಖರಿಸುವ ಕೆಲಸ ಮಾಡುವವ. ಅದರಲ್ಲಿ ಅವನಿಗೆ ತುಂಬ ಆಸಕ್ತಿ. ಜೇನುಗೂಡು ಬೆನ್ನು ಹತ್ತಿ ಹತ್ತಿ ಸಾಕಾಗಿ ದೇವರಲ್ಲಿ ಬೇಡ್ಕೊಳ್ತಾನೆ, ನಾನು ಎಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತೀನಿ, ಇನ್ನೂ ನನ್ನ ಮೇಲೆ ಕರುಣೆ ಬರಲಿಲ್ಲವೇ ಅಂತ ಪ್ರೇಯರ್ ಮಾಡ್ತಾನೇ ಇರ್ತಾನೆ. ಒಂದು ದಿನ ಪಕ್ಕದ ಮನೆಯವ ತನ್ನಲ್ಲಿರುವ ಸಲಿಕೆ ಗುದ್ದಲಿ ಇವನಿಗೆ ಕೊಟ್ಟು, ನಾನು ಬೇರೆಡೆ ಹೋಗ್ತಾ ಇದ್ದೀನಿ, ನೀನಾದರೂ ಉಪಯೋಗಿಸು ಅಂತ ಕೊಟ್ಟು ಹೋಗ್ತಾನೆ. ಇವನು ಒಂದು ದಿನ ಬಜಾರ್ನಲ್ಲಿ ಹೋಗ್ತಾ ಇರುವಾಗ ತರತರದ ಬೀಜಗಳ ಅಂಗಡಿ ನೋಡ್ತಾನೆ. ಒಂದಿಷ್ಟು ಖರೀದಿನೂ ಮಾಡ್ತಾನೆ. ತನಗೆ ಇರುವ ಚಿಕ್ಕ ಜಾಗೆಯಲ್ಲಿ ಭೂಮಿಯನ್ನು ಅಗೆದು ಬೀಜಗಳನ್ನು ನೆಟ್ಟು ನೀರು ಹಾಕಿ ಗಿಡಗಳನ್ನು ಬೆಳೆಸ್ತಾನೆ. ಕೆಲವು ದಿನಗಳ ನಂತರ ಸುಂದರವಾದ ಹೂಗಳು ಬೆಳೆದವು. ಹನಿ ಬೀಸ್, ಜೇನು ನೊಣಗಳು ಬರಲು ಆರಂಭಿಸಿದವು. ಜೇನುಗೂಡು ಅಲ್ಲಿಯೇ ಕಟ್ಟಲು ಶುರುವಾಯಿತು. ಅವನಿಗೆ ಬೇಕಾದ ಜೇನು ಅಲ್ಲಿಯೇ ಸಿಗಲು ಶುರುವಾಯಿತು. ಈ ಕಥೆಯ ಸಾರಾಂಶವೆಂದರೆ, ದೇವರು ನೇರವಾಗಿ ನಮ್ಮೆದುರು ಬಂದು ಕೊಡಲ್ಲ, ಅವಕಾಶಗಳನ್ನು ನೀಡುತ್ತಾನೆ. ಈ ಅವಕಾಶಗಳು ಇನ್ಸ್ಪೈರ್ಡ್ ಆ್ಯಕ್ಷನ್ ಮಾಡಲು ನಮ್ಮಲ್ಲಿ ಸ್ಫೂರ್ತಿ ತುಂಬುತ್ತವೆ. ಈ ಪದ್ಧತಿ ವಿಧಾನ ನಾನು ಸ್ವತಃ ಮಾಡಿದ್ದೇನೆ. ನನಗೆ ಅದ್ಭುತವಾದ ಫಲಿತಾಂಶ ಸಿಕ್ಕಿದೆ. ಲಕ್ಷಾಂತರ ಜನರ ho'oponopono ಪ್ರಾಕ್ಟೀಸದ ಅನುಭವ ಮತ್ತು ರಿಸಲ್ಟ್ಗಳನ್ನು ಯೂಟ್ಯೂಬ್ನಲ್ಲಿಯೇ ಇವೆ. ಇದೇ ಚಾನಲ್ನಲ್ಲಿ ಸಾಕಷ್ಟು ಜನರು ಕಾಮೆಂಟ್ ಮಾಡಿ ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಒಳ್ಳೆಯ ಬಿಲೀಫ್, ನಂಬಿಕೆ ಇಟ್ಟುಕೊಂಡು ನೀವು ಮಾಡಿದರೆ ಇದರ ಲಾಭ 100% ಪಡೆಯಲಿದ್ದೀರಿ. ಮುಂದಿನ ವಿಡಿಯೋನಲ್ಲಿ ಈ ಹೋಪೊನೊಪೊನೋದ ಮೂಲ ತತ್ವದ ಬಗ್ಗೆ ತಿಳಿಯೋಣ. ಈ ವಿಡಿಯೋ ನಿಮ್ಮ ಜ್ಞಾನದ ಭಂಡಾರವನ್ನು ಖಂಡಿತವಾಗಿ ತುಂಬಲಿದೆ. ಈ ವಿಡಿಯೋವನ್ನು ದಯವಿಟ್ಟು ಹೈಪ್ ಮಾಡಿ, ಈ ಬಗ್ಗೆ ಈ ಸ್ಟೆಪ್ಗಳನ್ನು ನೋಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಈ ವಿಡಿಯೋದ ಬಗ್ಗೆ ತಪ್ಪದೇ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹೈಪ್ ಮಾಡಿ.